ಸಮರ್ಪಕವಾಗಿ ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಗುಬ್ಬಿ ತಾಲೂಕಿನ ಕಲ್ಲೂರು ಕ್ರಾಸ್ನಲ್ಲಿ ಇಂದು ABVP ವಿದ್ಯಾರ್ಥಿ ಸಂಘಟನೆಯ ವತಿಯಿಂದ ಬಸ್ ತಡೆದು ಪ್ರತಿಭಟನೆ ನಡೆಸಲಾಯಿತು. ನೂರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ABVP ವಿದ್ಯಾರ್ಥಿಗಳು, ಘಟಕದ ಪದಾಧಿಕಾರಿಗಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಸಾರಿಗೆ ನಿಗಮದ ಅಧಿಕಾರಿಗಳ ಲೋಪದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮುಂಜಾನೆ ಕಲ್ಲೂರು ಕ್ರಾಸ್ನಿಂದ ತುಮಕೂರು ಗುಬ್ಬಿ ನಗರಕ್ಕೆ ಶಾಲಾ ಕಾಲೇಜುಗಳಿಗೆ ತೆರಳುವಂತಹ ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯ ಸಿಗದೆ ಶಾಲಾ ಕಾಲೇಜುಗಳಿಗೆ ಸರಿಯಾಗಿ ಹೋಗಲು ಸಾಕಷ್ಟು ತೊಂದರೆಯಾಗುತ್ತಿದ್ದು, ಸಮಸ್ಯೆ ಪರಿಹರಿಸುವಂತೆ ಕಳೆದ 3 ತಿಂಗಳ ಹಿಂದೆ ಪ್ರತಿಭಟನೆಯೂ ಸಹ ನಡೆಸಲಾಗಿತ್ತು. ಸ್ವಲ್ಪ ದಿನಗಳ ಕಾಲ ಬಸ್ ವ್ಯವಸ್ಥೆ ಕಲ್ಪಿಸಿದ ಸಾರಿಗೆ ಅಧಿಕಾರಿಗಳು ಪುನಃ ಬಸ್ ಸಮಸ್ಯೆ ಎದುರಾದರೂ ಸಹ ಶಾಶ್ವತವಾಗಿ ಸಮಸ್ಯೆ ಪರಿಹರಿಸುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ವಿದ್ಯಾರ್ಥಿಗಳು ಸಾರಿಗೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗುವ ಮೂಲಕ ಆಕ್ರೋಶವನ್ನ ಹೊರಹಾಕಿದರು.
ವಿದ್ಯಾರ್ಥಿಗಳ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸ್ಟೂಡೆಂಟ್ ಪವರ್. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ, ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ಧಿಕ್ಕಾರ, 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 ಧಿಕ್ಕಾರ. ವಿದ್ಯಾರ್ಥಿಗಳ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಪ್ರತಿಭಟನಾ ಸ್ಥಳಕ್ಕೆ ಗುಬ್ಬಿ ಠಾಣೆಯ ಪೊಲೀಸರು ಭೇಟಿ ನೀಡಿ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳಿಂದ ಸಮಸ್ಯೆಯನ್ನು ಆಲಿಸುವ ಮೂಲಕ ಸಂಬಂಧಪಟ್ಟ ಸಾರಿಗೆ ಇಲಾಖೆ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಬಸ್ಸಿನ ಸೌಲಭ್ಯ ಕಲ್ಪಿಸುವ ಬಗ್ಗೆ ಕ್ರಮ ವಹಿಸುವಂತೆ ತಿಳಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಘಟಕ ತುರುವೇಕೆರೆ ಕೆಎಸ್ಆರ್ಟಿಸಿ ಬಸ್ ಘಟಕದ ಡಿಪೋ ವ್ಯವಸ್ಥಾಪಕ ಕಂಬಯ್ಯ ಸಮಯಕ್ಕೆ ಸರಿಯಾಗಿ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಬಗ್ಗೆ ವಿದ್ಯಾರ್ಥಿಗಳಿಗೆ ಭರವಸೆಯನ್ನ ನೀಡಿದರು.
ಸರಿ ಮಾಡಿಕೊಡ್ತೀನಿ. ಈಗ ಏನು ಕೇಳಿದ್ದಾರೆ ಸ್ಟೂಡೆಂಟ್ಸು, ಅಷ್ಟು ಬಸ್ಸನ್ನ ನಾನು ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ.
ಮಾಡ್ಕೊಡ್ಲಿಲ್ಲ ಅಂದ್ರೆ ಮಂಗಳವಾರ ಹಿಂಗೆ ಸ್ಟ್ರೈಕ್ ಮಾಡ್ತೀವಿ ಅಂತ ನೀವೇ ಹೇಳ್ಬಿಡಿ.
ಜೊತೆಗೆ ಇಲ್ಲಿ ಕಲ್ಲೂರು ಕ್ರಾಸಲ್ಲಿ ಒಂದು
ಬಸ್ ಒಂದಲ್ಲ, ಎಲ್ಲಾ ಗಾಡಿಗಳು ಅಷ್ಟೇ.
ಡೆಪ್ಲಾಯ್ಮೆಂಟ್
ಪರ್ಮನೆಂಟ್
ಮಾಡಿ
ಅವ್ರಿಗೆ ಏನ್ ಸೌಕರ್ಯ ಬೇಕು ಅದನ್ನ ಸರ್ಕಾರದಿಂದ ಮಾಡ್ಕೊಡ್ಬೇಕು.
ಅವ್ರಿಗೆ ಬಸ್ಸುಗಳು ಯಾವುದೇ ಕಾರಣಕ್ಕೂ ಅಲ್ಲಿ ನಿಲ್ದಂಗೆ, ಒಂದು ಬಂದ ಮೇಲೆ ಒಂದು ಹೋಗಂಗೆ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಏನು ನಿಮಗೆ ತೊಂದರೆ ಆಗದಿರೋ ರೀತಿ ಮುಂದೆ ನೋಡ್ಕೊತಾರೆ ಅಂತ ಹೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಈ ಸಂಬಂಧ ನಾವು ಕೂಡ ಅವ್ರಿಗೆ ಮನವರಿಕೆ ಮಾಡಿ ಹೇಳಿ ಇನ್ನು ಮುಂದೆ ಈ ಥರ ಆಗ್ದಂಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ ನನ್ನ ಮಾತು.
ಅದೇ ಸರ್, 3 ದಿನದೊಳಗೆ ಸಮಸ್ಯೆ ಬಗೆಹರಿಸ್ತೀರಾ ಅಂತ.
ಸರ್, ಮಂಗಳವಾರ ಆಗ್ಲಿಲ್ಲ ಅಂತ
ನಿಮಿಷ.
ಅದನ್ನ ಹೇಳ್ಬಿಡಿ, ಮಂಗಳವಾರದ 3 ದಿನ ಟೈಮ್ ತಗೊಂಡಿದ್ದೀವಿ.
ಇನ್ನು 3 ದಿನಗಳ ಕಾಲ, ಅಂದರೆ ಮಂಗಳವಾರದೊಳಗಡೆ ನಾನು ಸರಿ ಮಾಡಿಕೊಡ್ತೀನಿ ಅಂತೇಳಿ ಅಶೂರೆನ್ಸ್ ತೊಗೊಂಡಿದ್ದಾರೆ. ಈ ಸಂಬಂಧ ಮಾಡಿಕೊಡ್ತಾರೆ. ಮಾಡಿಕೊಟ್ಟಿಲ್ಲ ಅಂತಂದರೆ ತಾವು ನೀವು ಏನು ಮಾಡಬೇಕು ಅಂತ ಇದ್ದೀರೋ ಮಾಡಿ.
ಪರ್ಮಿಷನ್ ಕೂಡ ತಾಳದಲ್ಲಿ ವಿದ್ಯಾರ್ಥಿಗಳೆಲ್ಲ ರೋಡ್ ತಡೆ ಮಾಡ್ತೀವಿ.
ಎಲ್ಲ ಫುಲ್ಲು ಬ್ಲಾಕ್ ಆಗುತ್ತೆ ಸರ್.
ನಿಮ್ ಸಾಕ್ಷಿಯಾಗಿ
ಸರ್, ಕಡ್ಬದವರೆಗೂ ಬಸ್ಸು ಗಾಡಿಗಳೆಲ್ಲ ಬ್ಲಾಕ್ ಆದ್ರೂ ಪರವಾಗಿಲ್ಲ, ಮಾಡೇ ಮಾಡ್ತೀವಿ, ಬಿಡಲ್ಲ ಸರ್. ನಮ್ಗೆ
ಪ್ರತಿಭಟನೆಯಲ್ಲಿ ABVP ಸಂಘಟನೆಯ ವಿದ್ಯಾರ್ಥಿ ಘಟಕದ ಮುಖಂಡರುಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
Chalukya News, ಜನರಿಗೋಸ್ಕರ.